ಬೇರೆಯವ್ರು ಮಾಡಿರ್ತಕ್ಕಂಥ, ವಿಜ್ಞಾನಿಗಳು ಮಾಡಿರ್ತಕ್ಕಂಥ ಸಾಧನೆ ನಮ್ಮದೇ ಅಂತ ಹೇಳ್ತಾರೆ. ಸೈನಿಕರು ಅವರು ಜೀವ ತ್ಯಾಗ ಬಲಿದಾನ ಮಾಡಿರ್ತಕ್ಕಂಥದ್ದು ನಮ್ಮ ಸಾಧನೆ ಅಂತ ಹೇಳ್ತಾರೆ. ಕಾರಣ ಈ ದೇಶದಲ್ಲಿ ಸುದೀರ್ಘವಾಗಿ 60 ವರ್ಷ ಆಡಳಿತ ಕೊಟ್ಟಿರ್ತಕ್ಕಂಥ congress ಪಕ್ಷ ಇತಿಹಾಸದಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮಾಡಿದೆ, ಅದು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಕೊಟ್ಟಿದೆ. ಮತ್ತು ಈ ಸಂವಿಧಾನ ರಚನೆ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥದ್ದು congress ಪಕ್ಷ, ಸಂವಿಧಾನ ರಕ್ಷಣೆ ಮಾಡ್ತಾ ಇರ್ತಕ್ಕಂಥದ್ದು congress ಪಕ್ಷ.
congress ಪಕ್ಷ
ಈ ದೇಶ ಉಳಿದಿರೋದು ಸರ್ವರಿಗೋಸ್ಕರ, ಸಮಗ್ರ ಅಭಿವೃದ್ಧಿಗೋಸ್ಕರ ಮತ್ತು ಸಮಾನತೆಗೋಸ್ಕರ, ಸರ್ವರನ್ನು ರಕ್ಷಣೆ ಮಾಡೋದಕ್ಕೆ ಉಳಿಸಿರ್ತಕ್ಕಂಥ ಪ್ರಜಾಪ್ರಭುತ್ವವನ್ನು ಇವತ್ತು ಉಳಿದೈತೆ ಅಂತ ಹೇಳಿದ್ರೆ ಅದಕ್ಕೆ ಪ್ರಮುಖವಾಗಿರ್ತಕ್ಕಂಥ ಕಾರಣ congress ಪಕ್ಷ. ಇವತ್ತು ಕೂಡ
ಮೀಡಿಯಾ ಬೂಸ್ಟ್ ಚೆನ್ನಾಗಿದೆ ಅವರಲ್ಲಿ, ಮೀಡಿಯಾ ಇದರಲ್ಲಿ ಮಾರ್ಕೆಟಿಂಗ್ ಚೆನ್ನಾಗಿದೆ, ಮೀಡಿಯಾ ಬೂಸ್ಟ್ ಚೆನ್ನಾಗಿದೆ.
ಅಲ್ಲ, ಅವ್ರದ್ದೇನಾಗಿದೆ, ಮಾರ್ಕೆಟಿಂಗ್ ಚೆನ್ನಾಗಿದೆ. ಈ ಮಾರ್ಕೆಟಿಂಗ್ ಚೆನ್ನಾಗಿರೋದ್ರಿಂದ ಅವ್ರು ಏನು ಹೇಳ್ತಾ ಇದ್ದಾರೆ, ಜನ ಮರಳೋ ಜಾತ್ರೆ ಮರಳೋ, ಅಥವಾ ಏನು ಹೇಳ್ತಾರೆ, ಇವತ್ತು ಪ್ರಾಡಕ್ಟನ್ನು ಅವ್ರು ಮಾರ್ಕೆಟಿಂಗ್ ಮಾಡೋದ್ರ ಮುಖಾಂತರ, ಪ್ರಾಡಕ್ಟಲ್ಲಿ ಸತ್ವ ಇಲ್ಲ, ಆದರೆ ಪ್ರಾಡಕ್ಟನ್ನು ಮಾರ್ಕೆಟಿಂಗ್ ಮಾಡೋದ್ರ ಮುಖಾಂತರ ಸೇಲ್ಸ್ ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಮಾಡೋದ್ರಲ್ಲಿ ಮಾಡ್ತಾಯಿದ್ರು.
ಅಂದರೆ ಅವರು ನೆಗೆಟಿವನ್ನು ಕೂಡ ಅಥವಾ ಪಾಸಿಟಿವ್ನ ಎರಡನ್ನೂ ಕೂಡ ಪ್ರಚಾರ ಮಾಡಿ ಮಾಡಿ ಮಾಡಿ, ಅಂದರೆ ಒಂದು ಸುಳ್ಳನ್ನು ಸಾವಿರ ಸಾರಿ ಅದನ್ನು ಹೇಳಿ ಹೇಳಿ ನಿಜವನ್ನು ಮಾಡ್ತಕ್ಕಂಥ ಒಂದು ಅವರ ಒಂದು ಸಿದ್ಧಾಂತ ಅಂತ ಹೇಳಿದ್ರೆ ತಪ್ಪಾಗಲ್ಲ.
ಹೇಳಿ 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 ಹೇಳಿ
ಇವತ್ತು ರಹಸ್ಯ ಕಾರ್ಯಸೂಚಿಗಳ ಮುಖಾಂತರ, ಅಂದರೆ ಏನು RSS ಮತ್ತು BJPಯ ರಹಸ್ಯ ಕಾರ್ಯಸೂಚಿಗಳ ಮುಖಾಂತರ ಯಾರ್ಯಾರು ಈ ದೇಶದ ಪ್ರಜಾಪ್ರಭುತ್ವದ ಪೂರಕವಾಗಿದ್ದಾರೆ, ಯಾರು ಸಮಾನತೆಯ ಪರವಾಗಿ ಮಾತಾಡ್ತಾರೆ, ಯಾರು ಅಮಿತ್ ಶಾ ಮತ್ತು ಮೋದಿಯವರ ವಿರುದ್ಧ ಆಡಳಿತ ಧೋರಣೆ ವಿರುದ್ಧ ಮಾತಾಡ್ತಾರೆ, ಅಂದರೆ ಸರ್ವಾಧಿಕಾರಿ ಧೋರಣೆ ವಿರುದ್ಧ ಯಾರು ಧ್ವನಿ ಎತ್ತಾರೋ ಆ ಧ್ವನಿ ಎತ್ತತಕ್ಕಂಥ ನಾಯಕರನ್ನು ಬ್ಲಾಕ್ ಮೇಲ್ ಮಾಡೋದ್ರ ಮುಖಾಂತರ ಅವರ ಧ್ವನಿಯನ್ನು ಅದಮನಕಾರಿ ರೀತಿಯಲ್ಲಿ ಅಡಗಿಸ್ತಕ್ಕಂಥದ್ದು ಇವರ ಮುಖ್ಯ ಸಿದ್ಧಾಂತ.
ಮಾತಾಡ್ತಾರೆ.
ಅದಕ್ಕೇನು ಮಾಡ್ಕೊಂಡ್ರು
ಮೋದಿ ಶಾಗೆ ಸೆಡ್ ಹೊಡೆದು ನಿಂತವ್ರು ಇವ್ರು ಫಸ್ಟು.
ಇವರು EDN ಬಳಸ್ಕೊಂಡ್ರು, ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಬಳಸ್ಕೊಂಡ್ರು, ಮತ್ತು ಯಾವುದು ಎಲ್ಲ ವ್ಯವಸ್ಥೆಗಳನ್ನು ಇಂಡೈರೆಕ್ಟಾಗಿ ಎಲ್ಲರನ್ನು ಮ್ಯಾನೇಜ್ ಮಾಡ್ತಾರೆ ಅವರು. ನಾವಿಲ್ಲಿ ನೇರವಾಗಿ ಹೇಳೋಕ್ಕಾಗೋದಿಲ್ಲ. ಆ ರೀತಿಯಾಗಿ ಎಲ್ಲ ವ್ಯವಸ್ಥೆ ಎಷ್ಟು ಸಾಧ್ಯನೋ ಅಷ್ಟು ಎಲ್ಲರನ್ನೂ ಕೂಡ ಬಳಸ್ಕೊಂಡು ಇವತ್ತು ಬ್ಲ್ಯಾಕ್ ಮೇಲ್ ಮಾಡೋದ್ರ ಮುಖ ಅದಕ್ಕೆ ಅನೇಕ ಉದಾಹರಣೆಗಳನ್ನು ಕೊಡ್ಬೋದು. ಇವತ್ತು ತೆಲಂಗಾಣ ಚಂದ್ರಶೇಖರ್ ಅವರ ಏನು ಪರಿಸ್ಥಿತಿ ಏನಾಯಿತು ಹೇಳ್ಬೋದು, ಜಾರ್ಖಂಡ್ ಒಂದು ಉದಾಹರಣೆ ಕೊಡ್ಬೋದು, ಕೇಜ್ರಿವಾಲ್ರವ್ರ ಸರ್ಕಾರದ ಒಂದು ಉದಾಹರಣೆ ಕೊಡ್ಬೋದು. ಇವತ್ತು ಯಾವುದೇ ಒಂದು ತಮ್ಮ ಸುದೀರ್ಘ 40 ವರ್ಷಗಳ ರಾಜಕೀಯ ಜೀವನದಲ್ಲಿ ಯಾವುದೇ ಒಂದು ಕಪ್ಪು ಚುಕ್ಕೆ ಇಡದೆ ಅತ್ಯಂತ ಯಶಸ್ವಿ ರಾಜಕಾರಣಿಯಾಗಿ ಮತ್ತು ಎಲ್ಲ ಜನಾಂಗದ ನಾಯಕರಾಗಿ ಗುರುತಿಸಿಕೊಂಡಿರ್ತಕ್ಕಂಥ ನಾಯಕರು ಸನ್ಮಾನ್ಯ siddaramaiah ನವರು. ಇವರೊಬ್ಬರೇ ಯಾವುದೇ ರೀತಿ ಬ್ಲಾಕ್ ಮೇಲ್ ತಂತ್ರಗಾರಿಕೆಗಳಿಗೆ ಹೆದರದೆ, ಯಾಕಂತಂದರೆ ಶುದ್ಧವಾಗಿದ್ರು, ಸತ್ಯಕ್ಕೆ ಯಾವತ್ತೂ ಜಯ ಇರ್ತದೆ.
ಅದೇ ಅದೇ
ಆ ಹಿನ್ನೆಲೆಯಲ್ಲಿ ನೇರವಾಗಿ ಅಟ್ಯಾಕ್ ಮಾಡ್ತಕ್ಕಂಥ ಧೀಮಂತ ನಾಯಕರು ಸನ್ಮಾನ್ಯ siddaramaiah ನವರು. ಹಾಗಾಗಿ ಇವರೊಬ್ಬರು ಉಳ್ಕೊಂಡಿದ್ದಾರೆ ದಕ್ಷಿಣ ಭಾರತದಲ್ಲಿ. ಇವರೊಬ್ಬರನ್ನ ನಾವು ಹೇಗಾದರೂ ಮಾಡಿ ಏನಾದರೂ ಒಂದು ನೆಪ, ಇವೆಲ್ಲ ನೆಪನ ಈಗಾಗಲೇ ಹೇಳ್ದಂಗೆ ಇವ್ರಿಗೆ ಯಾವುದೋ ಒಂದು ಗೂಬೆ ಕುಂಡ್ರಿಸಿ ಇವ್ರಿಗೆ ಒಳಗೆ ಕಳಿಸ್ಬೇಕು, ಹೇಗಾದರೂ ಮಾಡಿ 2 ದಿವಸ ಆದರೂ ಇವ್ರನ್ನ ಜೈಲಿಗೆ ಹಾಕ್ಬೇಕು ಅಂತಕ್ಕಂಥ ದುರುದ್ದೇಶ.
ಕರ್ಬ್ ಮಾಡಿದ್ರೆ
ಇದು ಪ್ರಜಾಪ್ರಭುತ್ವಕ್ಕೆ ಅಪಾಯಕಾರಿ ಬೆಳವಣಿಗೆ ಅಂತ ನಾನು ಹೇಳ್ತೀನಿ.
ಮಾರಕ ಮಾರಕ
ಇದು ಸರಿಯಾದ ಧೋರಣೆ ಅಲ್ಲ. ದೇಶದಲ್ಲಿ ಅರಾಜಕತೆ ಸೃಷ್ಟಿಯಾಗೋದಕ್ಕೆ ಮತ್ತು ಸರ್ವಾಧಿಕಾರ ಧೋರಣೆ ಅದು ಗಟ್ಟಿಯಾಗೋದಕ್ಕೆ ಇದು ದಾರಿ ಆಗ್ತದೆ ಹೊರತು ನಮ್ಮ ಇಡೀ ವಿಶ್ವಕ್ಕೆ ನಮ್ಮ ಪ್ರಜಾಪ್ರಭುತ್ವ ಅತ್ಯಂತ ಯಶಸ್ವಿಯಾಗಿರ್ತಕ್ಕಂಥ ಪ್ರಜಾಪ್ರಭುತ್ವ, ಅತ್ಯಂತ ಯಶಸ್ವಿಯಾಗಿರ್ತಕ್ಕಂಥ ಸಂವಿಧಾನ. ಇಂಥ ಸಂವಿಧಾನದಲ್ಲಿ ಸರಿಯಾದ ರೀತಿ ಬಳಸ್ಕೊಂಡಿರ್ತಕ್ಕಂಥ ಧೀಮಂತ ನಾಯಕರನ್ನ ಇವತ್ತು ಮುಗ್ಸಕ್ಕೆ ಹೋಗ್ತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ನಾವೆಲ್ಲರೂ ಕೂಡ ತಲೆ ತಗ್ಗಿಸ್ತಕ್ಕಂಥ ವಿಚಾರ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀನಿ. ನಾವು ಒಂದಂತೂ ಅರ್ಥ ಮಾಡ್ಕೋಬೇಕು, ಇವತ್ತು ಕಾನೂನು ಅಂತಕ್ಕಂಥದ್ದು ಇನ್ನೂ ಜೀವಂತವಾಗಿದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರೋ ಕಾನೂನು ಇನ್ನೂ ಜೀವಂತವಾಗಿದೆ.
ಅಂಬೇಡ್ಕರ್,
ಈಗಾಗಲೇ ಒಂದು ಹೆಜ್ಜೆ ಮುಂದೆ ಹೋಗಿ ಯಶಸ್ವಿಯನ್ನು ಕಂಡಿದ್ದಾರೆ ಮಾನ್ಯ siddaramaiah ನವರು. ಮುಂದಿನ ದಿನಗಳಲ್ಲೂ ಕೂಡ ಯಾವುದೇ ರೀತಿಯವರು ಷಡ್ಯಂತ್ರ ನಡೆಸಿದ್ರು ಕೂಡ, ಕುತಂತ್ರ ನಡೆಸಿದ್ರು ಕೂಡ ಖಂಡಿತವಾಗ್ಲೂ ಕೂಡ ಯಾವುದೂ ತಪ್ಪು ಅವರು ಮಾಡಿಲ್ಲ, ಮಾಡೋದು ಇಲ್ಲ. ಹಾಗಾಗಿ ಖಂಡಿತ ಈ ನ್ಯಾಯಾಲಯದ ಯಾವುದೇ ಹಂತಕ್ಕೆ ಹೋದರೂ ಕೂಡ ಗೆಲುವು ಅಂತಿಮವಾಗಿ ಅಲ್ಟಿಮೇಟ್ಲಿ ನಮಗೆ ಸಿಗುತ್ತೆ, ಅದರಲ್ಲಿ ಯಾವುದೇ ಡೌಟ್ ಇಲ್ಲ. ಕೆಲವು ಶಕ್ತಿಗಳ ಹೆಸರು ಮಾಡ್ಕೊಳ್ಳಿಕ್ಕೆ ವೈಯಕ್ತಿಕ ದ್ವೇಷದಿಂದ ಯಾವುದಾದ್ರೂ ಒಂದು ರೂಪದಲ್ಲಿ ಅವ್ರನ್ನ ಪದಚ್ಯುತಿಗೊಳಿಸ್ಬೇಕು ಅಂತ ಹೇಳ್ಬಿಟ್ಟು ಇವತ್ತು ಕಾಯ್ತಾ ಇದ್ದಾರೆ. BJP ಅವ್ರಿಗೆ ಏನಾಗಿದೆ, ಇವತ್ತು ನಿರುದ್ಯೋಗಿ ಸಮಸ್ಯೆ ಕಾಡ್ತಾ ಇದ್ದಾರೆ. ಆಮೇಲೆ ಅವ್ರದ್ದು ಒಡೆದ ಬಾಗ್ಲಾಗಿದೆ, ಅವ್ರದ್ದೇನೇನೋ ಒಗ್ಗಟ್ಟಾಗಿ ಎಲ್ಲರೂ ಹೋರಾಟ ಮಾಡ್ತಾ ಇಲ್ಲ, ಅದು 4ರಿಂದ 5 ಟೀಮ್ ಆಗಿದೆ. ಆ ಲೆಕ್ಕ ತಗೊಂಡ್ರೆ ಕಾಂಗ್ರೆಸ್ ನಾವು ಒಗ್ಗಟ್ಟಾಗಿದ್ದೀವಿ.
ಯತ್ನಾಳು,
ನಮ್ಮ AICC ಅಧ್ಯಕ್ಷರು, ನಮ್ಮ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ರಾಹುಲ್ ಗಾಂಧಿರವರು, ಸೋನಿಯಾ ಗಾಂಧಿಯವರ ಆದೇಶದ ಅನುಸಾರ ರಾಷ್ಟ್ರದಲ್ಲಿ ಮತ್ತು ರಾಜ್ಯದಲ್ಲಿ ಎಲ್ಲ ನಾಯಕರು ಕೂಡ ಎಲ್ಲ ಪಕ್ಷಗಳಲ್ಲೂ ಭಿನ್ನಾಭಿಪ್ರಾಯ, ಏನೋ ಒಂದು ವಿಚಾರಧಾರಣೆಗಳಲ್ಲಿ ಧೋರಣೆಯಲ್ಲಿ ವ್ಯತ್ಯಾಸ ಇರ್ಬೋದು, ಆದರೆ ಎಲ್ಲರೂ ಕೂಡ ಸೈದ್ಧಾಂತಿಕವಾಗಿ ನಮ್ಮ ಸಿದ್ಧಾಂತವನ್ನು ಒಪ್ಕೊಂಡು congress ಪಕ್ಷದಲ್ಲಿ ಎಲ್ಲರೂ ಕೂಡ ಪ್ರಜಾಪ್ರಭುತ್ವಕ್ಕೆ ಪೆಟ್ಟಾಗ್ತಕ್ಕಂಥ ಸಂದರ್ಭದಲ್ಲಿ, ಸಂವಿಧಾನಕ್ಕೆ ಮಾರಕವಾಗಿರ್ತಕ್ಕಂಥ ಕೆಲಸಗಳು ಮಾಡ್ತಕ್ಕಂಥ ಸಂದರ್ಭದಲ್ಲಿ congress ಪಕ್ಷ ತತ್ವ ಸಿದ್ಧಾಂತವನ್ನು ಒಪ್ಕೊಂಡಿರ್ತಕ್ಕಂಥ ಎಲ್ಲ ನಾಯಕರು ಕೂಡ ಒಟ್ಟಾರೆಯಾಗಿ ಇವತ್ತು ನಾವು ಐಕ್ಯತೆಯಿಂದ ಹೋರಾಟ ಮಾಡ್ತಾ ಇದ್ದೀವಿ. ಕಾರಣ ಇಷ್ಟೇ, ಇದೇನು ಒಂದು ರಾಜ್ಯದ ನಾಯಕರನ್ನು ಮೆಚ್ಚಿಸ್ಲಿಕ್ಕಲ್ಲ, ಅವ್ರು ಯಾವುದೇ ರೀತಿ ತಪ್ಪು ಮಾಡಿಲ್ಲ. ಅವ್ರು ಯಾವುದೇ ರೀತಿ ತಪ್ಪು ಮಾಡದೆ ಹೋದರೂ ಕೂಡ ಇವತ್ತು ಅವ್ರ ಮೇಲೆ ತಪ್ಪು ಮಾಡಿದಾರೆ ಅಂತೇಳಿ ಬಿಂಬಿಸ್ತಾ ಇದ್ದಾರೆ. ಇವತ್ತು ಆ ರೀತಿ ನಾವು ಉದಾಹರಣೆ ಕೊಡೋದಾದರೆ ಇವತ್ತು ಅದೇ BJPಯಲ್ಲಿ, JDSಲ್ಲಿ ಇವತ್ತು ಅದೇ ರಾಜ್ಯಪಾಲರ ಹತ್ರ ಕೇಸ್ಗಳಿದ್ದಾವೆ, ಮಾಜಿ ಮುಖ್ಯಮಂತ್ರಿಗಳ ಮೇಲೆ ಕೇಸ್ ಪೆಂಡಿಂಗ್ ಇದೆ, ಅಲ್ಲಿ ಕುಮಾರಸ್ವಾಮಿ ಸಾಹೇಬ್ರ ಮೇಲಿದೆ, ನಮ್ಮ ನಿರಾಣಿ ಅವ್ರ ಮೇಲಿದೆ, ಜೊಲ್ಲೆ ಅವ್ರ ಮೇಲಿದೆ.
ಸರ್, ಕುಮಾರಸ್ವಾಮಿದಿದೆ, ನಿರಾಣಿದಿದೆ, ಜೊಲ್ಲೆದಿದೆ, ಜೊಲ್ಲೆ ಇದೆ, ಶಶಿಕಲಾ ಜೊಲ್ಲೆ ಮೇಲಿದೆ.
ಯಾಕೆ ಅವ್ರ ಮೇಲೆ ಕ್ರಮ ತಗೊಳ್ತಾ ಇಲ್ಲ? ಇವತ್ತು ಜನಾರ್ದನ್ ರೆಡ್ಡಿ ಅವ್ರ ಮೇಲಿದೆ. ಎಲ್ಲರ ಮೇಲೂ ಕೂಡ ಇದೇ ರಾಜ್ಯಪಾಲರಿಗೆ ಗುರುತರವಾದ ಆಪಾದನೆ ಇದೆ ಅವ್ರ ಮೇಲೆ. ಅವ್ರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, 1 ವರ್ಷ ಆಗಿದೆ, 1.5 ವರ್ಷ ಆಗಿದೆ, ಅವ್ರ ಮೇಲೆಲ್ಲ ಕೂಡ ಕಂಪ್ಲೇಂಟ್ ಇದ್ದರು ಕೂಡ ಕೊಟ್ಟಿದ್ರು ಕೂಡ ಆ್ಯಕ್ಷನ್ ತಗೊಂಡಿಲ್ಲ ಅಂತ ಹೇಳಿದ್ರೆ ಇವರು ರಾಜ್ಯಪಾಲರು ಸಂವಿಧಾನಾನುಸಾರ ರಾಜ್ಯಭಾರ ಮಾಡಕ್ಕೆ ಬಂದಿರತಕ್ಕಂಥ ರಾಜ್ಯಪಾಲರಲ್ಲ, ಇವರು ಕೇಂದ್ರದ ಕೈಗೊಂಬೆಯಾಗಿ ಕೇಂದ್ರ ಸರ್ಕಾರ ಯಾವ ರೀತಿ ಇವರು ತಲೆ ಅಲ್ಲಿದೆ, ಮೆದುಳು ಅಲ್ಲಿದೆ, ಬರೀ ಅವ್ರು ಏನು ಹೇಳ್ತಾರೋ ಅದು ಇಲ್ಲಿ ಬಾಲ ಆಡ್ಸೋಕ್ಕೆ ಕುಂತಿರ್ತಕ್ಕಂಥ ಒಂದು ಏಜೆಂಟ್ ಅಂತ ಹೇಳ್ಬಿಟ್ಟು ನೇರವಾಗಿ ಹೇಳಲಿಕ್ಕೆ ನಾವು ಬಯಸ್ತೀವಿ.
ಲೋಕಾಯುಕ್ತದವ್ರು ಕೊಟ್ಟಿರೋದು, ಲೋಕಾಯುಕ್ತದವ್ರು ಕಂಪ್ಲೇಂಟ್ ಕೊಟ್ಟಿರೋದು siddaramaiah ಅವ್ರ ಮೇಲೆ.
ಈಗ ತಲಕಾಡು ಚಿಕ್ಕರಂಗೇಗೌಡ ಅವರೊಬ್ಬರು ಚಿಂತಕರು, ಅವರು ಮಾತಾಡ್ತಿದ್ದಾರೆ ನಿಮಿಷ.
ಹಲೋ, ನಮಸ್ತೆ.
ನಮಸ್ತೆ.
ಚಿಕ್ಕರಂಗೇಗೌಡರು ನಮಸ್ತೆ, ನಾನು ರವಿಕುಮಾರ್ ಅಂತ. ಹಲೋ, ಹೇಳಿ.
ನಮಸ್ಕಾರ ಹೇಳಿ ಸರ್.
ಅಜಾತ್ ಶತ್ರು siddaramaiah ಅಂತ ಅಂದ್ಬಿಟ್ಟು ಇವತ್ತು ಟಾಪಿಕ್ಕು, ಅದ್ರ ಬಗ್ಗೆ ಮಾತಾಡ್ತಾ ಇದ್ದೀವಿ.
ಹ್ಮ್
ನಮ್ಮಲ್ಲಿ ಮಲ್ಲೇಶ್ ಅವರಿದ್ದಾರೆ, ವಾಸು ಅವರಿದ್ದಾರೆ.
ಹಾ,
ತಾವೇನು ಹೇಳ್ತೀರಿ?
ಅಲ್ಲ, ಇದು ಬಹಳ ವಿಚಿತ್ರವಾದಂತ ತಿರುವುಗಳನ್ನ ಪಡಿತಾ ಇದೆ.
ಹ್ಞೂ
ಆಮೇಲೆ ಒಬ್ಬೊಬ್ಬರು ಒಂದೊಂದು ಹೇಳ್ತಾ ಇದ್ದಾರೆ.
ಹ್ಞೂ
ಆದ್ರೆ ನೇರವಾಗಿ ಎಲ್ಲಿಯೂ ಕೂಡ ಮುಖ್ಯಮಂತ್ರಿ siddaramaiah ನವರು ಭಾಗಿದಾರರು ಅನ್ನೋದಕ್ಕೆ ಯಾವ ಆಧಾರಗಳು ಕಾಣ್ತಾ ಇಲ್ಲ.
ಹ್ಞೂ
ಮತ್ತೆ ಇದರಿಂದ ಅವ್ರಿಗೆ ಆಗುವಂತ ಲಾಭ ಏನು ಅನ್ನೋದು ಬಹಳ ಮುಖ್ಯ ಆಗುತ್ತೆ.
ಹ್ಞೂ
ಈಗ ಒಂದು ನನಗನ್ಸಿದ್ದು, ಮುಖ್ಯಮಂತ್ರಿ ಪದವಿಯಲ್ಲಿರುವಂತ ವ್ಯಕ್ತಿ ಒಂದು 14 ಸೈಟ್ಗಳಿಗೆ ಆಸೆ ಪಡ್ತಾರೆ ಅನ್ನೋದನ್ನ ನಾನು ಒಪ್ಪೋದಿಲ್ಲ.
ಹ್ಞೂ ಹ್ಞೂ
ಮನ್ಸ್ ಮಾಡಿದ್ರೆ ಒಂದು 100 ಸೈಟೇ ಬೇಕಾದ್ರೆ ಯಾರಿಗಾದ್ರೂ ಹೇಳಿದ್ರೆ ಕಾಂಟ್ರಾಕ್ಟರ್ಗೋ ಮತ್ತೊಬ್ರಿಗೋ ಬೇನಾಮಿ ಹೆಸರಿನಲ್ಲಿ ಕೊಟ್ಬಿಡ್ತಾರೆ.
ಹ್ಞೂ ಹ್ಞೂ
ಸೊ ಆ ರೀತಿಯ ಒಂದು ಅಡ್ಡದಾರಿಯನ್ನು ಹಿಡಿದೇನೆ
ಹ್ಞೂ
ಕಾನೂನಾತ್ಮಕವಾಗಿ ಹೋಗಿದ್ದಾರೆ. ಕೆಲವೊಂದು ತಾಂತ್ರಿಕ ಅಡಚಣೆಗಳಾಗಿ ಆ ಕೇಸು ಇವತ್ತು ಜನಗಳ ಮುಂದೆ ಒಂಥರ siddaramaiah ನವರು ತಪ್ಪಿತಸ್ಥರು ಅಥವಾ siddaramaiah ನವರು ಭ್ರಷ್ಟಾಚಾರಿ ಅನ್ನುವ ರೀತಿಯಲ್ಲಿ ಇದನ್ನ ಬಿಂಬಿಸ್ತಾ ಇದ್ದಾರೆ.
ಹ್ಞೂ ಹ್ಞೂ ಹಾಂ
ಬಹುಶಃ siddaramaiah ನವರ ಮೇಲೆ ಎರಡು ಆರೋಪವನ್ನ ನಾನು ಮಾಡ್ಬೋದು, ಬೇರೆಯವರು ಮಾಡ್ಬೋದು.
ಹ್ಞೂ
ಏನಂದ್ರೆ ಸ್ವಲ್ಪ ಅವರು ಈ ಲೇಜಿತನವನ್ನ ಬಿಟ್ಟಿರ್ಲಿಲ್ಲ.
ಮುಂಗೋಪಿ ಲೇಜಿ.
ಅಲ್ಲ, ಮುಂಗೋಪ ಆಮೇಲೆ ಏನೋ ಒಂಥರ ಯಾವ್ದನ್ನು ಕೂಡ ಗಂಭೀರವಾಗಿ ತಗೊಂತಾ ಇರ್ಲಿಲ್ಲ, ಅದೊಂಥರ ಆಲಸ್ಯ ಅಂತ ಕರಿಬೋದು.
ಹ್ಞೂ ಹ್ಞೂ
ಆ ರೀತಿ ಹೇಳಿದ್ರೆ ಒಪ್ಕೋಬೋದಿತ್ತು.
ಹ್ಞೂ
ಜೊತೆಗೆ ಈ ವಿಷಯದಲ್ಲಿ ಅವ್ರು ಎಲ್ಲಿಯೂ ಕೂಡ ಭಾಗಿದಾರರಲ್ಲ.
ಹ್ಞೂ ಹ್ಞೂ ಅವ್ರ ಹೆಸರು ಎಲ್ಲೂ ಎಲ್ಲೂ ಮೆನ್ಷನ್ ಆಗಿಲ್ಲ,
ಈ ಮೂಡ ಹಗರಣದಲ್ಲಾಗ್ಲಿ ಎಲ್ಲೋ ನೇರವಾದ ಅವರ ಪಾತ್ರ ಎಲ್ಲೂ ಕಾಣ್ತಾ ಇಲ್ಲ.
ಹ್ಞೂ
ಮತ್ತೆ ನನಗೆ ಇನ್ನೂ ಒಂದು ಅನ್ಸೋದು,
ಹ್ಞೂ
siddaramaiah ನವ್ರ ಮೇಲೆ ಬೇಕಾದ್ರೆ ಒಂದಷ್ಟು ಲೋಪಗಳನ್ನ ಕಂಡುಹಿಡಿಬೋದೇನೋ, ಅವರ ಶ್ರೀಮತಿಯವ್ರ ಮೇಲಂತೂ ಯಾವುದೇ ರೀತಿ ಏನನ್ನೂ ಲೋಪವನ್ನ ಹುಡ್ಕೋದಕ್ಕೆ ಸಾಧ್ಯ ಇಲ್ಲ.
ಹ್ಞೂ ಎಲ್ಲೂ ಕಾಣಿಸ್ಕೊಂಡು ಇಲ್ಲ ಅಮ್ಮ ಪಾಪ.
ಆ ರೀತಿಯ ಒಂದು ಅಲ್ಲ, ಅವರು ಬಹುಶಃ ಎಲ್ಲಾ ಮುಖ್ಯಮಂತ್ರಿಗಳ ಪತ್ನಿಗಿಂತ, ಇಡೀ ಕರ್ನಾಟಕ ರಾಜ್ಯದ ಎಲ್ಲಾ ಮುಖ್ಯಮಂತ್ರಿಗಳ ಪತ್ನಿಗಿಂತ ಎಲ್ಲಿಯೂ ಕೂಡ ಹಸ್ತಕ್ಷೇಪ ಮಾಡದಿರುವಂತ ಒಬ್ಬ ಮುಖ್ಯಮಂತ್ರಿ ಪತ್ನಿ ಯಾರಾದ್ರೂ ಇದಾರೆ ಅಂದ್ರೆ ಅದು siddaramaiah ನವ್ರ ಪತ್ನಿ ಅಂತ ಘಂಟಾಘೋಷವಾಗಿ ಹೇಳ್ಬೋದು.
ಹ್ಞೂ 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 ಹ್ಞೂ
ಹೀಗಾಗಿ ಅವರು ಎಲ್ಲೋ ಒಂದ್ ಕಡೆ 14 ಸೈಟ್ಗೆ ಅವರು ಆಸೆ ಪಡ್ತಾರೆ ಅನ್ನೋದು ತಪ್ಪಾಗುತ್ತೆ.
ಹ್ಞೂ
ಬಹುಶಃ ಯಾವುದೋ ಒಂದು ಕಣ್ಣಿಗೆ ಕಾಣದ ಷಡ್ಯಂತ್ರ siddaramaiah ನವರ ಒಳಗಡೆನೋ ಅಥವಾ ಹೊರಗಡೆನೋ ಒಂದು ಷಡ್ಯಂತ್ರವನ್ನ ರಚಿಸಿ ಹಾಳು ಮಾಡಕ್ ಹೊರಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಜೊತೆಗೆ ಇಷ್ಟು ದಿನಗಳ ಕಾಲ ರಾಜಕೀಯದಲ್ಲಿ ಆದಷ್ಟು siddaramaiah ನವರು ಪ್ರಾಮಾಣಿಕತೆಯನ್ನ ಮೆರೆದಿದ್ದಾರೆ, ಅದ್ರ ಬಗ್ಗೆ ಯಾವುದೇ ಸಂಶಯ ಇಲ್ಲ.
ಇದೆ ಇದೆ. ಹಾಂ. ಹ್ಞೂ
ಒಂದು 5% 10% ಸ್ವಜಾತಿ ಪ್ರೇಮ ಅಂತ ಹೇಳ್ಬೋದು, ಅದು ಕೂಡ ಇದೆ, ಯಾರು ಅದನ್ನ ತಳ್ಳಾಕೋದಕ್ಕಾಗೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆದ್ರೆ ನಾಡಿನ ಒಟ್ಟಾರೆ ಬಡ ಜನತೆಯ ಪರವಾದಂತ ಒಂದು ಧ್ವನಿಯನ್ನ ಎತ್ತುವ ಮೂಲಕ ಒಂದು ನಾಯಕರಾಗಿ ರೂಪುಗೊಳ್ತಾ ಇದ್ರು.
ಹ್ಞೂ ಹ್ಞೂ ಹ್ಞೂ
ಅದರಲ್ಲೂ ರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತೇನಾದ್ರೂ ಒಬ್ಬ ಪ್ರಗತಿಪರ ಚಿಂತನೆಯ ಒಬ್ಬ ನಾಯಕ ಇದ್ದಾನೆ ಅಂದ್ರೆ ಅದು ಉತ್ತರ ಭಾರತದಲ್ಲಿ ಒಬ್ರು ಇಲ್ಲ ಬಿಡಿ.
ಹ್ಞೂ ಹ್ಞೂ ಹ್ಞೂ.
ದಕ್ಷಿಣ ಭಾರತದಲ್ಲಿ ಇವರೊಬ್ರು ಇದ್ರು, ಇವರು ರಾಷ್ಟ್ರೀಯ ಮಟ್ಟಕ್ಕೆ ಹೋಗ್ಬೋದಿತ್ತು. ಬಹುಶಃ ಭಾಷೆಯ ಅಡ್ಡಿಯಿಂದಾಗಿ ಅವರು ರಾಜ್ಯ ಬಿಟ್ಟು ಹೊರಗಡೆ ಹೋಗ್ತಾ ಇಲ್ಲ.
ಅಡ್ಡಿ ಅಡ್ಡಿ ಕರೆಕ್ಟ್. ಹ್ಞೂ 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 ಹ್ಞೂ
ಅಂತ ಒಬ್ಬ ನಾಯಕನನ್ನ ಮುಗಿಸೋದಕ್ಕೆ ಎಲ್ಲರೂ ಕೂಡ ಮುಗಿ ಬಿದ್ದಿರೋದು ನಿಜವಾಗಿಯೂ ಮುಂದಿನ ದಿನಗಳಲ್ಲಿ ಈ ದೇಶದಲ್ಲಿ ಉತ್ತಮ ನಾಯಕತ್ವ ಕೊಡುವಂತವರ ಅಭಾವ ಎದ್ದು ಕಾಣೋ ರೀತಿಯಲ್ಲಿ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ವೈಯಕ್ತಿಕವಾಗಿ ಅವರ ದ್ವೇಷಗಳಿದ್ರೆ ಅವರು ಮಾಡಿರುವಂತ ತಪ್ಪುಗಳನ್ನ ಕಂಡಿಡಿಲಿ. ಈಗ ಯಾವ್ದೋ ಹೂಬ್ಲೋ ವಾಚ್ ಅಂತ ಹೇಳಿ ಯಾವ್ದೋ ಒಂದು ಹೇಳಿದ್ರು, ಎಸ್ ಅದು ಕೂಡ ತಪ್ಪೇನೆ.
ಹ್ಞೂ
ಆ ತರದ್ದು ಏನಾದ್ರೂ ಹೇಳಿದ್ರೆ ನಂಬೋದಿತ್ತೇನೋ.
ಹ್ಞೂ ಹ್ಞೂ ಹ್ಞೂ
ಜೊತೆಗೆ ಇನ್ನೂ ಒಂದೇನಂದ್ರೆ, ನಾನು ಇದನ್ನ ಸಮರ್ಥನೆ ಮಾಡ್ಕೊಂತಾ ಇಲ್ಲ, ಆದ್ರೆ ವಾಸ್ತವವನ್ನು ಹೇಳ್ತೇನೆ.
ಹ್ಞೂ
ನಮ್ಮ ದೇಶದ ಬಹುತೇಕ ಸಮಾಜವಾದಿ ನಾಯಕರುಗಳು ಯಾರೂ ಕೂಡ ಸರಳ ಜೀವನವನ್ನ ನಡೆಸಿ ಅವರ ಜೀವನವನ್ನ ಕೊನೆಗೊಳಿಸ್ಕೊಂಡಿಲ್ಲ.
ಹ್ಞೂ. ಅದೇ ಅದೇ. ಹಾಂ, ಪಂಚೆ ಪಂಚೆ ಉಟ್ಕೊಂಡು. ಹ್ಞೂ ಹ್ಞೂ.
ಬಹುತೇಕವಾಗಿ ಎಲ್ಲರೂ ಕೂಡ. ಯಾಕೆಂದ್ರೆ ಒಂದು ಗಾದೆ ಮಾತಿದೆ, ಶರಣರ
ಸಾವು ನೋಡು.
ಇದನ್ನ ಮರಣದಲ್ಲಿ ನೋಡು ಅಂತ ಹೇಳ್ತಾರಲ್ಲ, ಒಬ್ಬೊಬ್ಬ ಸಮಾಜವಾದಿ ನಾಯಕ ತೀರ್ಕೊಂಡಾಗ್ಲೂ ಅವನ ಹೆಸರಿನಲ್ಲಿ ಆಸ್ತಿಗೆ ಅವ್ರ ಹೆಂಡತಿದ್ರು ಜಗಳ ಆಡೋದನ್ನ ನಾವು ನೋಡಿದೀವಿ.
ಅದೇ ಅದೇ. ಹಾಂ ಹಾಂ. ಹ್ಞೂ
ಅಂದ್ರೆ ಅದೊಂಥರ ಎಲ್ರಿಗೂ ಅಂಟು ರೋಗದ ತರ ಆಗ್ಬಿಟ್ಟಿತ್ತು.
ಹ್ಞೂ
ಬಟ್ ಅದು siddaramaiah ನವರಲ್ಲಿ ಆ ಪ್ರಮಾಣದಲ್ಲಿ ಇರ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇವ್ರಿಗೂ ಏನಾದ್ರು ಒಂದು ಅಂಟ್ಸೋಣ ಅಂತೇಳಿ ಯಾರೋ ಬಹುಶಃ ಈ ಮೂಡ ಕೇಸನ್ನ ಎತ್ಕೊಂಡು ಹಿಂಗ್ ಮಾಡಿದ್ದಾರೆ ಅಂತ ನನ್ಗೆ ಅನ್ನಿಸ್ತಾ ಇದೆ.
ಹ್ಞೂ ಹ್ಞೂ.
ಮತ್ತೆ ಇವತ್ತಿನ ಸಾರ್ವಜನಿಕ ಜೀವನದಲ್ಲಿ ಈ ಮಟ್ಟದ ಭ್ರಷ್ಟಾಚಾರವನ್ನ ಅಷ್ಟೊಂದು ಉಗ್ರವಾಗಿ ಖಂಡಿಸುವಂತ ಪರಿಸ್ಥಿತಿಯಲ್ಲಿ ನಾವಿಲ್ಲ.
ಸರಿ. ಹಾಂ.
ಒಂದ್ ವೇಳೆ ನಡೆದಿದ್ರೆ, ಭ್ರಷ್ಟಾಚಾರನೇ ನಡೆದಿದ್ರೆ, ಅವರು ಸ್ವಜನ ಪಕ್ಷಪಾತವನ್ನ ಮಾಡ್ಕೊಂಡು 14 ಸೈಟನ್ನ ಹೆಸರು ಮಾಡ್ಕೊಂಡಿದ್ದಾರೆ ಅಂದ್ರೂ ಕೂಡ ಇವತ್ತಿನ ಪರಿಸ್ಥಿತಿನಲ್ಲಿ ಅದು ದೊಡ್ಡ ಅಪರಾಧ ಆಗಲ್ಲ.
ಹ್ಞೂ ಹ್ಞೂ.
ಈಗ ನಾವೆಲ್ಲ 80ನೇ ಇಸ್ವಿಯಲ್ಲಿ ಡೈವರ್ಸ್ ಅಂತ ಹೇಳಿದ್ರೆ ಇಡೀ ಸಮಾಜವೇ ಡೈವರ್ಸ್ ತಗೊಂಡಂತ ಹೆಣ್ಣು ಮಗಳನ್ನ ಬಹಳ ಬೇರೆ ರೀತಿಯಲ್ಲಿ ನೋಡ್ತಾ ಇದ್ರು.
ಸರಿ. ಹಾಂ. ಹ್ಞೂ ಹ್ಞೂ. ಹ್ಞೂ. ಅದೇ ಅದೇ. ಹಾಂ.
ಆದ್ರೆ ಇವತ್ತು ಅದು ಎಲ್ಲಾ ಕಡೆನೂ
ಕಾಮನ್ ಎಲ್ಲ ಕಡೆ ರೋಡ್ ರೋಡ್ಗಿದ್ದಾರೆ. ಹಾಂ.
ಸರ್ವೇ ಸಾಮಾನ್ಯ ಆಗ್ಬಿಟ್ಟಿದೆ.
ಹೌದು. ಹಾಂ.
ಅಂದ್ರೆ ಈ 40-50 ವರ್ಷಗಳಲ್ಲಿ ಏನೆಲ್ಲ ಸಾಮಾಜಿಕ ಬದಲಾವಣೆ ಆಗಿದೆ, ಹಾಗೇನೇನೆ ಈ ಭ್ರಷ್ಟಾಚಾರನೂ ಅಷ್ಟೇನೆ.
ಹ್ಞೂ
ಕೋಮುವಾದದ ಮುಂದೆ ಭ್ರಷ್ಟಾಚಾರ ಅನ್ನೋದು ನಗಣ್ಯ ಅನ್ನೋ ಹಂತಕ್ಕೆ ನಾವು ಬಂದ್ಬಿಟ್ಟಿದೀವಿ.
ಹ್ಞೂ
ಯಾಕೆಂದ್ರೆ ಭ್ರಷ್ಟಾಚಾರ ಯಾವತ್ತಿದ್ರೂ ಸರಿಪಡಿಸ್ಕೋಬಹುದು.
ಹ್ಞೂ ಹ್ಞೂ ಹ್ಞೂ.
ಈ ಉದಾಹರಣೆಗೆ siddaramaiah 14 ಸೈಟ್ ತಗೊಂಡಿದಾರೆ ಅಂದ್ರೆ ಇವತ್ತೆಲ್ಲ ನಾಳೆ ಕೋರ್ಟ್ಗೆ ಹೋಗಿ 14 ಸೈಟ್ ವಾಪಸ್ ತಗೋಬಹುದು.
ಅದು ತಗೋತಾರೆ.